ಗದಗನಲ್ಲಿ ನಟೋರಿಯಸ್ ಆರೋಪಿ ಮೇಲೆ ಫೈರಿಂಗ್ ಆರೋಪಿ ಕಾಲಿಗೆ ಎರಡು ಸುತ್ತು ಗುಂಡೇಟು ಗದಗ ಜಿಲ್ಲೆಯ ಮುಂಡರ್ಗಿ ತಾಲೂಕಿನ ಡಂಬಳ ಹಾಗೂ ಡೌಣಿ ಗ್ರಾಮದ ಮಧ್ಯೆ ನಡೆದಿರುವಂತಹ ಘಟನೆ ಇದು ನಟೋರಿಯಸ್ ಆರೋಪಿ ಜಯಸಿಂಹ ಮೊಡಕೇರೆ ಕಾಲಿಗೆ ಗುಂಡೇಟು ತಗುಲಿದೆ ಆರೋಪಿಯನ್ನ ಪತ್ತೆ ಮಾಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುವಾಗ ನಡೆದಿರುವಂತಹ ಘಟನೆ ಪೊಲೀಸ್ ಸಿಬ್ಬಂದಿ ವೀರೇಶ ಬಿಸ್ನಳ್ಳಿ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಪ್ರಯತ್ನ ಪಡ್ತಾ ಇದ್ದ ಈ ವೇಳೆ ಸಿಪಿಐ ಮಂಜುನಾಥ ಕುಸ್ಕಲ್ ಅವರು ಫೈರಿಂಗ್ ಮಾಡಿದ್ದಾರೆ ದರೋಡೆ ಮನೆ ಕಳೆತನ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಅಪರಾಧಿಯಾಗಿದ್ದ ಇಥ ನಿನ್ನೆ ವಿಜಯನಗರ ಜಿಲ್ಲೆಯ ಜಿಲ್ಲೆ ಬಳಿ ಜಯಸಿಂಹನನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ ದರೋಡೆ ಗ್ಯಾಂಗ್ ಅದೇ ದರೋಡೆ ಗ್ಯಾಂಗ್ ಅನ್ನ ಕರೆದುಕೊಂಡು ಬರುವಾಗ ಈ ಒಂದು ಘಟನೆ ನಡೆದಿದೆ ಮಂಜುನಾಥ್ ಮೋಡೇಕೇರ್ ಹಾಗೂ ರಮೇಶ್ ಮೋಡೇಕರ್ ಹಾಗೂ ಜಯಶಿಮಾ ಮೋಡೇಕೇರ್ ಅವರನ್ನ ಕರೆದುಕೊಂಡು ಬರ್ತಾ ಇದ್ದ ಪೊಲೀಸರು ಪೊಲೀಸರು ವಾಹನದಲ್ಲಿ ಕೈಗೆ ಹಾಕಿದ್ದ ಬೇಡಿಯಿಂದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ಮಾಡಿದ್ದಾರೆ ಈ ವೇಳೆ ಪೊಲೀಸರು ಲಕ್ಷ ರಕ್ಷಣೆಗಾಗಿ ಫೈರಿಂಗ್ ಮಾಡಿದ್ದಾರೆ ಮುಂಡರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ ಗಾಯಾಳುಗಳನ್ನು ಗದಗ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಆಸ್ಪತ್ರೆಗೆ ಆಗಮಿಸಿದ ಗದಗ ಎಸ್ ಪಿ ಬಿ ಎಸ್ ನೇಮಗೌಡರು ಪರಿಶೀಲನೆ ನಡೆಸಿದ್ದಾರೆ ಆರೋಪಿ ಜಯಸಿಂಹ ಮೊಡಖೇರ್ ಹಾಗೂ ಪೊಲೀಸ್ ಸಿಬ್ಬಂದಿ ವೀರೇಶ ಬಿಸಿನಡಿ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ ಗದಗ ಎಸ್ಪಿ ಪಿ ಎಸ್ ನೇಮಗೌಡ ಅವರು ವರದಿ ಮರಿಯಜ ಎಂಎಚ್ ಇದು ಸಹ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಸಲುವಾಗಿ ಒಂದು ಪೊಲೀಸ್ ಫೈರಿಂಗ್ ಆಗಿದೆ ಸಿ ಪಿ ಐ ಪಿ ಐ ಅವರು ಆರೋಪಿತ ಒಬ್ಬ ಅಂದರೆ ಜಯ ಜಯಸಿಂಹ್ ದುರ್ಗಪ್ಪ ಮೋಡ್ಕೇರ್ ಅಂತೇಳಿ ಸುಮಾರು ಇಪ್ಪತ್ತೆರಡು ವರ್ಷ ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನ ಜನತಾ ಕಾಲೋನಿ ವಾಸಿಯರು ಈತ ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ ರೀಸೆಂಟ್ಲಿ ಕಾಗವಾಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾವಟಿ ಕೇಸ್ ಆಗಿದೆ ಮತ್ತು ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ತಿಕೋಟ ಪೊಲೀಷನ್ ಲಿಮಿಟ್ಸಲ್ಲಿ ಒಂದಾಗಿದೆ ನಮ್ಮಲ್ಲಿ ಲಕ್ಷ್ಮೇಶ್ವರ್ ಪೊಲೀಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ಇನ್ನೂ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಒಂದು ಏನು ಅಪರಾಧ ದಾಖಲಾಗಿರುವುದು ಕಂಡುಬಂದಿದೆ ಇವನ ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು ಅವನನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಒಂದು ಲಿಸುಸೆನ್ಸ್ ಮಾಡಿ ತಪ್ಸ್ಕೊಂಡು ಹಲ್ಲೆ ಮಾಡಿ ತಪ್ಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಟೈಮಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರವರು ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದರೂ ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನೂ ಸ್ಟಾಪ್ ಮಾಡಿಲ್ಲ ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳೋ ದೃಷ್ಟಿಯಿಂದ ಅವನ ಕಾಲಿಗೆ ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹಾರಿಸಿದ್ದಾರೆ ಮತ್ತು ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್ ನಡೀತಾ ಇದೆ ಈಸ್ ಔಟ್ ಆಫ್ ಡೇಂಜರ್ ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಏನು ಗಾಯ ಆಗಿದೆ ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಒಟ್ನಲ್ಲಿ ಬಟ್ನಲ್ಲಿ ಒಬ್ಬ ಏನು ಅತ್ಯಂತ ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಅವನನ್ನು ಅವಶ್ಯಕ ಒಂದು ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸಿಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಇವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ ಕೆಲವು ಅಂತಾರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಅದು ಆ ಇನ್ಫಾರ್ಮೇಷನ್ ಕೂಡ ಇದೆ ಆಂಧ್ರ ಪ್ರದೇಶ ಆ ಕಡೆ ಬಾರ್ಡರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಮಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್ ಜಾಲೋಳ್ಳಿ ಪಿ ಎಸ್ ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ ಇಂಟ್ರವೆಷನ್ ಟೈಮಲ್ಲೂ ಕೂಡ ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ ಸೊ ಅದನ್ನು ತೆಗೆದುಕೊಂಡು ಇವರೆಲ್ಲೆಲ್ಲಿ ಅಫೆನ್ಸ್ ಮಾಡಿದರು ಆ ಎಲ್ಲ ಅಧಿಕಾರಿಗಳಿಗೂ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಮುಂದಿನ ತನಿಖೆಯೇ ಕೈಗೊಳ್ತೀವಿ ಕಾಂಟ್ಯಾಕ್ಟ್ ಹೇಗಿತ್ತು ಫೋನ್ ಮೂಲಕಿತ್ತು ಅಥವಾ ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಯಾರಿಗೂ ಕೂಡ ಇವತ್ತ ಸಿಕ್ಕಿಲ್ಲ ಹಾಂ ತನಿಖೆಯ ಹೆಚ್ಚಿನ ಭಾಗವನ್ನು ಬಿಟ್ಕೊಡ್ಲಿಕ್ಕೆ ಆಗಲ್ಲ ಆದರೆ ತಾವು ಹಾಗೆ ಇವನು ಭಾಳ ಪೊಲೀಸ್ ಅಧಿಕ ಸ್ಟೇಷನ್ಗಳಿಗೆ ಬೇಕಾಗಿದ್ದ ಒಂಥರ ಏನೋ ಆಗಿ ಹ್ಯಾಬಿಚುವಲ್ ಆಗಿ ಫೆನ್ಸ್ಗಳನ್ನು ಮಾಡಿಕೊಂಡು ಡೆಕಾಯಿಟಿ ಮಾಡೋದಿರ್ಬೋದು ಹೌಸ್ ಬ್ರೇಕಿಂಗ್ ಟಪ್ಸ್ ಮಾಡೋದಿರ್ಬೋದು ಅಥವಾ ಅಡ್ ಅದರ್ ತಪ್ಸ್ ಮಾಡೋದಿರ್ಬೋದು ವೆಹಿಕಲ್ ತಪ್ಪು ಮಾಡಿ ಅಫೆನ್ಸ್ ಮಾಡೋದು ಸಪೋಸ್ ಎಲ್ಲಾದರೂ ಒಂದು ಬಲೇರೋ ಕಳ್ತನ ಮಾಡೋದು ಇನ್ನೊಂದು ಕಡೆ ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡೋದು ಎಲ್ಲಾದ್ರೂ ಬೈಕ್ ತಪ್ಪು ಮಾಡೋದು ಅದನ್ನು ಹೋಗಿ ಇನ್ನೊಂದು ಕಡೆ ಅಫೆನ್ಸ್ ಮಾಡೋದು ಅದನ್ನು ಬಿಟ್ಟು ಅಲ್ಲಿ ಹೋಗೋದು ರೀಸೆಂಟ್ಲಿ ಅಥಣಿ ಇದು ಕಾಗವಾಡದಲ್ಲಿ ಅಫೆನ್ಸ್ ಮಾಡ್ಕೊಂಡು ಬರುವಾಗ ಬಿಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಇವರು ಬೊಲೇರೋನ್ನ ಬಿಟ್ಟು ಓಡಿ ಹೋಗ್ತಾರೆ ಆ ಚೆಕ್ ಪೋಸ್ಟ್ನಲ್ಲಿ ಹಿಡಿಯುವಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತು ಹಿಂಗೆ ಬೇರೆ ಬೇರೆ ಕಡೆಗೆ ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಫೆನ್ಸ್ ಮಾಡೋದು ಪೊಲೀಸರಿಗೆ ಸುಳ್ಳು ಸಿಗ್ಲಾರ್ದಂಗೆ ಓಡಾಡಿಕೊಂಡು ಏನು ಅಫೆನ್ಸ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಇವ್ರನ್ನ ಟ್ರೇಸ್ ಮಾಡಿದ್ದೀವಿ ಟ್ರೇಸ್ ಮಾಡಿ ಸೆಕ್ಯೂರ್ ಮಾಡಿದ್ವಿ ಗ್ಯಾಂಗ್ ಇದೆ ಇವ್ರ ಜೊತೆ ಇನ್ನೂ ಮೂರು ಜನರನ್ನ ನಾವು ಸೆಕ್ಯೂರ್ ಮಾಡಿದ್ವಿ ಸೊ ಅವ್ರನ್ನೂ ಕೂಡ ಇಂಟ್ರಾಗೇಷನ್ ನಡೀತಾ ಇದೆ ಟೋಟಲ್ ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ ಮತ್ತು ಇದರಲ್ಲಿ ಯಾರಾದರೂ ಅಂತ ನಮಗೆ ಇನ್ನೂ ಹೆಚ್ಚಿಗೆ ಗೊತ್ತಾಯ್ತಾರೆ ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡಿತ್ತು ಯಾವ ರೀತಿ ಹಲ್ಲೆ ಮಾಡ್ತಾನೆ ಏನಾಗುತ್ತೆ ಅಂದರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಅಂದರೆ ಇವರು ಇದರಿಂದ ಈ ಡಂಬಳದಿಂದ ಶಿರಟಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಹೋಗ್ತಾಯಿದ್ರು ಡೋಣಿ ಹತ್ರ ಹೋದಾಗ ನನಗೆ ಅಂದರೆ ನಿಶೆನ್ಸ್ ಮಾಡಿ ನನಗೆ ತಲೆ ನೋಯ್ತಾ ಇದೆ ನೇಚರ್ ಕಾಲ್ ಹೋಗ್ಬೇಕು ಅಂತ ಗಲಾಟೆ ಮಾಡಿ ಜೀಪ್ಗೆಲ್ಲ ತಲೆ ಗುದ್ದ್ವಿ ದೆನ್ ನನ್ನ ಅನಿವಾರ್ಯವಾಗಿ ಕೆಳಗಿಳಿಸಿ ಇದು ಮಾಡುವಾಗ ನೇಚರ್ ಕಾಲ್ ಅಟೆಂಡ್ ಹೇಳುವಾಗ ಕೈಯಲ್ಲಿ ಇರ್ತಕ್ಕಂಥ ಬೆಡಿಯಿಂದನೇ ಪೊಲೀಸರಿಗೆ ಹೊಡೆದು ಅಲ್ಲಿರೋ ಕಲ್ಲಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಒಂದು ಬೇಡಿಯಿಂದ ಹೊಡೆದದ್ದು ಮತ್ತು ಕಲ್ಲಿಂದ ಹೊಡೆದದ್ದು ಗಾಯ ಆಗಿದೆ ಮತ್ತು ತಲೆಯಿಂದ ಕೂಡ ಗುದ್ದಿದ್ದಾರೆ ಅವರಿಗೆಲ್ಲ ಇದಕ್ಕೆ ಸೊ ಎಸ್ಕೇಪ್ ಹಾಂ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಇಂಟರ್ನಲ್ ಇಂಜುರೀಸ್ ಕೂಡ ಇದೆ ಟ್ರೀಟ್ಮೆಂಟ್ ನಡೀತಾ ಇದೆ ಎಲ್ಲ ಥರದ ಎಫೆನ್ಸ್ಗಳಲ್ಲಿ ಇವರು ಭಾಗಿಯಾದ ಕ್ವಾಲಿಟಿ ರಾಬ್ರಿ ಎಚ್ ಬಿ ಟಿ ಸೊ ಈಗ ಡೀಟೇಲ್ಸ್ ನಾವು ನೋಡಬೇಕು ಅಂದರೆ ಯಾವ್ಯಾವ ಪೊಲೀಷನ್ ಯಾವ ರೀತಿಯಾಗಿದೆ ನಮಗೆ ಪ್ರಾಥಮಿಕವಾಗಿ ಗೊತ್ತಾಗಿರೋದು ನಮ್ಮ ಲಕ್ಷ್ಮೇಶ್ವರ ಪೊಲೀಷನಲ್ಲಿ ಕೇಸ್ ಇದೆ ಕಾಗವಾಡಲ್ಲಿ ಡೆಕಾಯಿಟಿ ಕೇಸ್ ರಿಜಿಸ್ಟರ್ ಆಗಿದೆ ಬಾಗವಾಡಿ ಪೊಲೀಷನಲ್ಲಿ ಒಂದು ತಪ್ಪು ಕೇಸ್ ರಿಜಿಸ್ಟರ್ ಆಗಿದೆ ತಿಕೋಟ ಪೊಲೀಷನಲ್ಲಿ ತಪ್ ಕೇಸ್ ರಿಜಿಸ್ಟರ್ ಆಗಿದೆ ಆಮೇಲೆ ಇದರಲ್ಲಿ ಕೊರ್ತಿ ಕೊಲ್ಲಾರ್ ಕೊಲ್ಲಾರ್ ಪೊಲೀಷನ್ ಲಿಮಿಟ್ಸಲ್ಲಿ ಒಂದು ಕೂರಿ ಕಳತನ ಮಾಡಿರೋದು ಪ್ರಕರಣ ಇದಾಗಿದೆ ಆಮೇಲೆ ಹಿಂದೆ ಜಾಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಬೆಂಗಳೂರು ನಗರದ ಜಾಲಳ್ಳಿ ಪೊಲೀಸ್ ಠಾಣೆಗಳಲ್ಲಿ ಕಳತನ ಪ್ರಕರಣಗಳು ಇರುವುದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ ಇದು ಮೇಲ್ನೋಟಕ್ಕೆ ಗೊತ್ತಾಗಿರೋದು ಇನ್ನೂ ಹೆಚ್ಚಿನ ಅಪರಾಧಗಳನ್ನು ಅವರು ಮಾಡಿರೋ ಬಗ್ಗೆ ಮಾಹಿತಿ ಇದೆ ಬೇರೆ ಬೇರೆ ರಾಜ್ಯದಲ್ಲಿ ಓಡಾಡೋದು ಮಹಾರಾಷ್ಟ್ರ ಆಂಧ್ರದಲ್ಲಿ ಕೂಡ ಅವ್ರ ಮೂಮೆಂಟ್ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ ಅದನ್ನು ಕೂಡ ನಾವು ಟ್ರೆಸ್ಔಟ್ ಮಾಡ್ತೀವಿ ಥ್ಯಾಂಕ್ ಯು